Hi friends, hello, good morning, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಬೆಳಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನಚರಿ ಹೇಗಿರುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ, ಇವಾಗ ನಾನು ಫಸ್ಟ್ ಆಫ್ ಆಲ್ ನಾನು ಟಿಫಿನ್ ರೆಡಿ ಮಾಡ್ತಾ ಇದ್ದೆ ನಾಷ್ಟಕ್ಕೆ. ಏನು ಮಾಡ್ತಾ ಇದ್ದೀನಂದರೆ ಬನ್ನಿ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇದು ಪೂರಿ ಪಲ್ಯ ಮಾಡೋಕ್ಕೋಸ್ಕರ ಕಡಲೆ ಹಿಟ್ಟಿರುತ್ತಲ್ಲ, ಅದು ನೀರಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಸ್ವಲ್ಪ ಟೊಮೆಟೊ ಮತ್ತು ಇದು ಸಾಸಿವೆ ಮತ್ತು ಸ್ವಲ್ಪ ಅರಿಶಿನ, ಸ್ವಲ್ಪ ಹುಣಸೆ ಹಣ್ಣಿನ ರಸ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು. ಓಕೆ, ಇಷ್ಟೆಲ್ಲ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ ಸಿಂಪಲಾಗಿ ಪೂರಿ ಪಲ್ಯ. ಓಕೆ, ಮಾಡ್ತಾಯಿದ್ದೀನಿ. ಬನ್ನಿ, ನಿಮಗೂ ಹಾಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದೇನು ಸಿಂಪಲಾಗಿರುತ್ತೆ, <laughs> ಶೇರ್ ಮಾಡ್ಕೊಳ್ಳೋಬೇಡ ಅಂತ ಇದ್ದೆ. ಆದ್ರೇನೋ ಏನು ಇವಾಗ ನಾನು ಬೆಳಗ್ಗೆ ಬೆಳಗ್ಗೆ ಏನು ವ್ಲಾಗ್ ಮಾಡಬೇಕು ಫ್ರೆಂಡ್ಸು. ನಾನು ಟಿಫಿನ್ ಮಾಡ್ತಾಯಿದ್ದೀನಿ, ಹಾಗೆ ನಿಮಗೂ ತೋರಿಸಿದಂಗೆ ಇರುತ್ತೆ, ಶೇರ್ ಮಾಡ್ಕೊಂಡಂಗಿರುತ್ತೆ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಓಕೆ, ನೋಡಿ ಇಲ್ಲಿ ಪಾತ್ರೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸು, ಇವಾಗ ನಾನು ಇದು ಪೂರಿ ಪಲ್ಯ ಫಸ್ಟ್ ಆಫ್ ಆಲ್ ಪೂರಿ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಆವಾಗಿನವರೆಗೆ ಇದು ಹಿಟ್ಟು ಚೆನ್ನಾಗಿ ಇವಾಗೆ ತಾನೇ ಇದು ಕಲಸಿ ಇಟ್ಟಿದ್ದೀನಿ. ಅದಕ್ಕೋಸ್ಕರ ಇದು ಸ್ವಲ್ಪ ಹೊತ್ತು ಹಿಂಗೆ ಇರಲಿ. ಆವಾಗಿನವರೆಗೆ ಇದು ಪೂರಿ ಪಲ್ಯ ರೆಡಿ ಮಾಡ್ಕೊತೀನಿ. ಓಕೆ, ಇವಾಗ ಇಲ್ಲಿ ಪಾತ್ರೆ ಇಟ್ಟಿದ್ದೀನಿ ನೋಡಿ. ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಬಿಸಿ ಆಗಿದೆ. ಇವಾಗ ಫಸ್ಟ್ ಆಫ್ ಆಲ್ ನಾನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸಾಸಿವೆ ಹಾಕೊಂಡಿದ್ದೀನಲ್ಲ, ಇವಾಗ ಸಾಸಿವೆ ಚಟಪಟ ಅಂತ ಇದೆ. ಇವಾಗ ನಾನು ನೆಕ್ಸ್ಟ್ ಈರುಳ್ಳಿ ಹಾಕ್ಕೊತೀನಿ. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಹಾಕೊಂಡಿದ ನಂತರ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕಿದು. ನೋಡಿ, ಸ್ವಲ್ಪ ಪಿಂಕ್ ಕಲರ್ ಬರ್ತಾ ಇದೆಯಲ್ಲ, ಲೈಟ್ ಪಿಂಕ್ ಕಲರ್. ನೆಕ್ಸ್ಟ್ ಇದೇನು ಜಾಸ್ತಿ ಫ್ರೈ ಮಾಡೋದೇನು ಇರಲ್ಲ ಫ್ರೆಂಡ್ಸ್. ಇವಾಗ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಹಾಕೊಂಡಿದ ನಂತರ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕೊಂಡ್ರೆ ಜಲ್ದಿ ಇದು ಫ್ರೈ ಆಗುತ್ತಲ್ಲ, ಅದಕ್ಕೆ. ನೆಕ್ಸ್ಟ್ ಅರಿಶಿನ. ಇನ್ನು ಆಲೂಗಡ್ಡೆ ಹಾಕ್ಕೋಬೇಕು ಫ್ರೆಂಡ್ಸ್, ಇನ್ನೂ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಮತ್ತು ವಟಾಣ ಇವೆಲ್ಲ ಬೇಯಿಸಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಅರ್ಜೆಂಟಿಗೆ ಇಲ್ಲ ಮನೆಯಲ್ಲಿ, ಅದಕ್ಕೋಸ್ಕರ ಇರೋದನ್ನೇ ಅಡ್ಜಸ್ಟ್ ಮಾಡಿಬಿಟ್ಟು ಟಿಫಿನ್ ರೆಡಿ ಮಾಡ್ತಾಯಿದ್ದೀನಿ.
ಇದೆಲ್ಲ ಇವಾಗ ಹಾಕಿದ ನಂತರ ಫ್ರೆಂಡ್ಸ್ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಇದು ಸ್ವಲ್ಪ ಮೆತ್ತಗಾಗೋಕ್ಕೋಸ್ಕರ ಪ್ಲೇಟ್ ಬಂದ್ ಮಾಡಿದ್ದೀನಿ. ಓಕೆ, ಇವಾಗ ಫ್ರೈ ಆಗಿರುತ್ತೆ ನೋಡಿ. ಇಷ್ಟು ಫ್ರೈ ಆದರೆ ಸಾಕು ಫ್ರೆಂಡ್ಸ್. ಇವಾಗ ಇದರಲ್ಲಿ ಇದು ಕಡಲೆ ಹಿಟ್ಟು ಕಲಸಿಟ್ಟಿರುವ ನೀರು ಇದು ಹಾಕ್ಕೊತಾ ಇದ್ದೀನಿ ನೋಡಿ. ಇದು ಹಿಟ್ಟು ಕೆಳಗೆ ಕುಂತ್ಬಿಟ್ಟೈತೆ, ನೀರು ನೀರು ಮೇಲೆ ಐತೆ. ಇದಕ್ಕೆ ಚೆನ್ನಾಗಿ ಇವಾಗ ಹಾಕ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸು. ಇವಾಗ ನೀರು ಹಾಕೊಂಡಿದ ನಂತರ ಇದು ಕುದಿ ಬರೋಕ್ಕೆ ಬಿಡ್ತೀನಿ. ಕುದಿ ಕುದಿ ಹೆಂಗೆ ಬರುತ್ತೆ ಹಂಗಂಗೆ ಗಟ್ಟಿ ಆಗುತ್ತೆ ಇದು ಅಲ್ವಾ. ನೋಡಿ ಇವಾಗಲೇ ಇವಾಗ ಈ ಥರ ಇದೆ. ಓಕೆ, ಒಂದೆರಡು ನಿಮಿಷ ಇದಕ್ಕೆ ಪ್ಲೇಟ್ ಬಂದ್ ಮಾಡ್ತೀನಿ. ಇಷ್ಟೇ, ಸ್ಲೋ ಆಗಿಡ್ತೀನಿ. ಇದು ಕಡಲೆ ಹಿಟ್ಟಿಂದು ಅದು ನೀರು ಹಾಕಿದ್ದೀನಲ್ಲ, ಇವಾಗ ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊತೀನಿ. ಓಕೆ, ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ. ಇವಾಗ ಇದರಲ್ಲಿ ಏನು ಹಾಕೋದಿರಲ್ಲ, ಸ್ವಲ್ಪ ಉಪ್ಪು ಕಡಿಮೆ ಬಿದ್ದೈತೆ ಆವಾಗ ನೋಡಿದ್ದೀನಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಓಕೆ, ಇದು ಹಾಕಿಟ್ಟು ಹುಣಸೆ ಹುಳಿ ಹಾಕಿದ ನಂತರ ಇವಾಗ ಇದು ಚೆನ್ನಾಗಿ ಕುದಿಯುತ್ತೆ. ಬಿಸಿ ಆಗ್ಬಿಟ್ಟಿದೆ ಚಮ್ಮಚ್. ಇದು ಚೆನ್ನಾಗಿ ಕುದೀಲಿ ನೋಡಿ ಫ್ರೆಂಡ್ಸು. ಕುದೀತಾ ಇದೆ ಅಲ್ಲ, ರೆಡಿ ಆಗಿದೆ ಫ್ರೆಂಡ್ಸ್. ಇದು ನೋಡಿ ಎಷ್ಟು ಥಿಕ್ನೆಸ್ ಬಂದಿದೆ ಇವಾಗ. ಈ ಥರ ಇಷ್ಟ ಆದರೆ ಸಾಕು, ಪೂರಿ ಪಲ್ಯ ರೆಡಿ. ಓಕೆ, ಪೂರಿ ಬೇಗ ಬೇಗ ಲಟ್ಟಿಸ್ಕೊಂತೀನಿ. ಇಲ್ಲಿ ಎಣ್ಣೆ ಬಿಸಿ ಆಗ್ತಾ ಇದೆ. ಓಕೆ ನೋಡಿ, ಇವಾಗ ಇಲ್ಲಿ ಎಣ್ಣೆ ಬಿಸಿ ಆಗಿದೆ ಮತ್ತು ಪೂರಿನೂ ಲಟ್ಟಿಸ್ಕೊಳೋದಾಯಿತು. ಇವಾಗ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫಟಾಫಟ್ ಫ್ರೈ ಮಾಡೋಣ ಬನ್ನಿ.
ನೋಡಿ ಫ್ರೆಂಡ್ಸು, ಪೂರಿ ರೆಡಿ ಆಯಿತು. ಪೂರಿ ಜೊತೆಗೆ ಪೂರಿ ಪಲ್ಯನೂ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ತಿಕ್ನೆಸ್ ಬಂದಿದೆ ಅಲ್ಲ.
ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸು. ತುಂಬಾ ಸಿಂಪಲಾಗಿ ಮಾಡಿ ತೋರಿಸಿದ್ದೀನಿ. ಇನ್ನು ಬೇರೆ ಬೇರೆ ಥರನೂ ಮಾಡ್ಬೋದು, ಆದರೆ ನಾನು ಸಿಂಪಲಾಗಿ ತೋರಿಸ್ಬೇಕಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಪೂರಿ ಪಲ್ಯ ಜೊತೆಗೆ ಫ್ರೆಂಡ್ಸು ಸಕ್ಕರೆ ಹಾಕ್ಕೊಂಡು ತಿನ್ನಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬ ಇದು ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಫ್ರೆಂಡ್ಸು ಸಕ್ಕರೆ ಜೊತೆಗೆ. ಅದಕ್ಕೆ ನಾನು ಸಕ್ಕರೆ ಹಾಕಂದೇ ತಿನ್ನೋದು. ನೋಡಿ, ಹಾಕಿಟ್ಟಿದ್ದೀನಿ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಮ್ಮ ಅಜ್ಜಿ ಎಷ್ಟು ಚೆನ್ನಾಗಿ ನಮ್ಮನೆ ಮುಂದೆ ಇದು ಎಂಡಿ ಸಾರಿಸ್ಬಿಟ್ಟು ರಂಗೋಲಿ ಹಾಕಿದ್ದಾರೆ. ನೋಡಿ, ಇಲ್ಲಿದ್ದಾರೆ ನಮ್ಮ ಅಜ್ಜಿ, ನಮ್ಮ ಓನರ್ ಅಜ್ಜಿ ನೋಡ್ರಿ ಇವರು. ಇವತ್ತು ನಾಗಪಂಚಮಿ ಇದೆ ಅಂತಲ್ಲ, ಅದಕ್ಕೋಸ್ಕರ ಇದೆಲ್ಲ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮನೆ ಮುಂದೆ. ಫ್ರೆಂಡ್ಸು, ನಮ್ಮ ಕರ್ನಾಟಕದ ಜನತೆಗೆ ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ಸಪೋರ್ಟರ್ಸ್, ನಮ್ಮ ಯೂಟ್ಯೂಬ್ family
ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಓಕೆ ಫ್ರೆಂಡ್ಸ್, ನೋಡಿ ಇವತ್ತಿನ ವ್ಲಾಗ್ ಮತ್ತು ಇವತ್ತಿನ ಸಿಂಪಲ್ ರೆಸಿಪಿ ಮತ್ತು ನಮ್ಮ ಅಜ್ಜಿ ಹಾಕಿರುವ ರಂಗೋಲಿ ಹೇಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇಷ್ಟವಾದರೆ ಲೈಕ್ ಮಾಡಿ. ಯಾರು ಹೊಸದಾಗಿ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿಯವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ.